Hello friends, welcome back to my YouTube channel. So ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ಪ್ರಮೋಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಎಲ್ಲಿ ಏನು ಪ್ರಮೋಷನ್ ಎಲ್ಲ ಅಂದರೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಫುಲ್ ವಿಡಿಯೋ ನೋಡಿ, ಎಲ್ಲ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಫಸ್ಟ್ ಪ್ರಮೋಷನ್. ಸೊ ಹೇಗಿರುತ್ತೆ ಏನು ಗೊತ್ತಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವಾಗ ಹೋಗ್ತಾ ಇದ್ದೀವಿ ಪ್ರಮೋಷನ್ ಇರುವಂತಹ ಪ್ಲೇಸ್ಗೆ. ಹಾಗೆ ಮಾರ್ನಿಂಗಿಂದ ಹೇಗಿತ್ತು ದಿನ ಅಂತ ಈಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೋಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಚರಿ ಇಲ್ಲಿ ಪೂಜೆ ಮಾಡ್ತಾ ಇದ್ದಾನೆ. ಸೊ ಗಂಧದ ಕಡ್ಡಿ ಕೊಟ್ಟರೆ ಎಲ್ಲ ಕಡೆ ಒಂದು ಕಡೆಯಿಂದ ಎಲ್ಲೆಲ್ಲಿ ದೇವ್ರ ಫೋಟೋಗಳಿರುತ್ತೆ ಎಲ್ಲರಿಗೂ ಪೂಜೆ ಮಾಡ್ಕೊಂಡು ಬರ್ತಾನೆ. ಸೊ ಅವ್ನ ಟಾಯ್ಸ್ಗೂ ಕೂಡ ಪೂಜೆ ಮಾಡ್ತಾನೆ. ಇಲ್ಲಿ ಬೆಳಗ್ಗೆ ತಿಂಡಿಗೆ ಅಂತ ಅವಲಕ್ಕಿ ಉಪ್ಪಿಟ್ಟು ಮತ್ತು ಪುಳಿಯೋಗರೆ ಗೊಜ್ಜಿತ್ತು. ಸೊ ಎರಡೂ ಕೂಡ ಇತ್ತು. ಚರಿಗೆ ನಾನು ಅವಲಕ್ಕಿ ಉಪ್ಪಿಟ್ಟು ತಿನ್ನಿಸ್ದೆ. ಸೊ ನಾನು ಸ್ವಲ್ಪ ಪುಳಿಯೋಗರೆ ತಿನ್ಕೊಂಡೆ. ಇಲ್ಲಿ ನೋಡ್ತಾ ಇರಿ, ಎಲ್ಲ ಕಡೆಯೂ ಕೂಡ ಪೂಜೆ ಮಾಡ್ತಾ ಇದ್ದಾನೆ. ಸೊ ಅವ್ನ ಟಾಯ್ಸ್ ಇರ್ಬೋದು, ಹಾಗೆ ದೇವ್ರ ಫೋಟೋ ಪ್ರತಿಯೊಂದಕ್ಕೂ ಕೂಡ ಅವನು ಪೂಜೆ ಮಾಡ್ತಾನೆ. ಸೊ ಇವಾಗ ನಾನು ತಿಂಡಿ ಮುಗಿಸ್ಕೋತಾ ಇದ್ದೀನಿ. ತಿಂಡಿ ತಿಂದಮೇಲೆ ಹಾಗೆ ಟೀ ಕುಡಿತಾ ಇದ್ದೆ. ಅವ್ನ ಪಾಡು ಅವನು ಆಟ ಆಡ್ತಾಯಿದ್ದ. ಆ ಹುಲಿನ ಹಿಡ್ಕೊಂಡು ಅದನ್ನು ಎಳ್ದಾಡ್ಕೊಂಡು ಆಟ ಆಡ್ತಾಯಿದ್ದ. ಸದ್ಯ ಅವ್ನ ಪಾಡು ಅವ್ನು ಆಟ ಆಡ್ತಾ ಇದ್ದಾನಲ್ಲ ಅಂತ ನಾನು ಬೇಗ ಬೇಗ ಟೀ ಕುಡ್ಕೊಬಿಟ್ಟೆ. ಟೀ ಕುಡಿಯೋಕ್ಕೂ ಬಿಡಲ್ಲ ಒಂದೊಂದು ಟೈಮ್, ಅಷ್ಟು ಕಾಟ ಕೊಟ್ಬಿಡ್ತಾನೆ ನನಗೆ. ಸೊ ಅದಾದಮೇಲೆ ಟೀ ಕುಡಿದ್ಮೇಲೆ ಸಾಂಬಾರು ಮಾಡಿಟ್ಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ಹೊರಗಡೆ ಹೋಗ್ತಾಯಿದ್ದೀವಲ್ವ, ಎಷ್ಟೊತ್ತಾಗುತ್ತೋ ಬರೋದು ಅಂತ ಗೊತ್ತಿಲ್ಲ. ಹಾಗಾಗಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಚರಿ ಆಟ ಆಡ್ತಾ ಕೂತಿದ್ದಾನೆ. ಸೊ ಅವ್ನ ಮೂಡ್ ತಕ್ಕಂಗೆ ಇರ್ತಾನೆ. ಸೊ ಅವ್ನ ಮೂಡ್ ಚೆನ್ನಾಗಿದ್ದರೆ ಏನಾದ್ರು ಕೊಟ್ಟರೆ ಆಟ ಆಡ್ಕೊಂಡು ಕೂತ್ಕೋತಾನೆ, ಇಲ್ಲ ಅಂತಂದರೆ ನಾನೇ ಬೇಕು ಎತ್ಕೋ ಎತ್ಕೋ ಅಂತ ಹೇಳ್ತಾ ಇರ್ತಾನೆ. ಸೊ ಹೆಂಗೋ ಆಟ ಆಡ್ತಾ ಇದ್ದಾನಲ್ಲ, ಬೇಗ ಬೇಗ ಅಡುಗೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಸೊ ಬೇಳೆ ಜೊತೆಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಒಂಥರ ಸೊಪ್ಪಿನ ಸಾಂಬಾರು ಥರನೇ ಬೇಳೆ ಜೊತೆಗೆ ಹಾಕೋತಾ ಇದ್ದೀನಿ. ಸೊ ಇಲ್ಲಿ ಎಣ್ಣೆ ಜೊತೆಗೆ ಸ್ವಲ್ಪ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಫಸ್ಟು ಇಲ್ಲಿ ಸೊಪ್ಪನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಬೇಳೆ ಮತ್ತು ಟೊಮೆಟೊ ಎಲ್ಲ ಕೂಗ್ಸ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಸೊಪ್ಪು ಫ್ರೈ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಬಟ್ಟೆ ಒಣಗಾಕಿದ್ದೆ, ಸೊ ಅದನ್ನು ಕೂಡ ಎತ್ತಿಟ್ಬಿಡೋಣ, ಯಾಕಂದರೆ ಸಂಜೆ ಆಗಿಬಿಟ್ರೆ ಒಂದು ಸ್ವಲ್ಪ ಒದ್ದೆ ಥರ ಆಗಿಬಿಡುತ್ತೆ. ಸೊ ಸ್ವಲ್ಪ ಬಿಸಿಲಿತ್ತು, ಒಣಗಿತ್ತು ಬಟ್ಟೆ, ಹಾಗಾಗಿ ಎತ್ತಿಟ್ಬಿಡೋಣ ಅಂತ ಎತ್ತಿಡ್ತಾಯಿದ್ದೀನಿ. ಹಾಗೆಯೇ ಮಧ್ಯಾಹ್ನಕ್ಕೆ ನಮ್ಮ ಮಾವಂಗೆ ಮುದ್ದೆ ಮಾಡಿ ಇಡ್ತಾಯಿದ್ದೀನಿ. ಸೊ ಮುದ್ದೆ ಮಾಡಿ ಸಾಂಬಾರು ಮಾಡಿ ಎಲ್ಲ ರೆಡಿ ಮಾಡಿ ಇವಾಗ ಪ್ರಮೋಷನ್ ಇರೋಂತಹ ಪ್ಲೇಸ್ಗೆ ರೀಚ್ ಆಗಿದ್ದೀವಿ. ಸಲೂನಲ್ಲಿ ಪ್ರಮೋಷನ್ ಇದ್ದಿದ್ದು ನೆಲಮಂಗ್ಲದಲ್ಲಿ. ಸೊ ಹೋಗಿ ಎಲ್ಲ ಶೂಟ್ ಮಾಡ್ಕೊಂಡ್ವಿ. ಸೊ ನಾನು ಕೂಡ ಹೇರ್ ಕಟ್ ಮಾಡಿಸ್ಕೊಂಡು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಶೂಟೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಊಟದ ಟೈಮ್ ಆಗಿಬಿಟ್ಟಿತ್ತು. ಆನ್ the way ಒಂದು ಹೋಟೆಲಲ್ಲಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಸೊ ಅಲ್ಲಿ ಊಟ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಬಸವೇಶ್ವರ ನಗರದಲ್ಲಿ ಇನ್ನೊಂದು ಶೂಟ್ ಇತ್ತು. ಸೊ ಇವಾಗ ರೀಚ್ ಆಗಿದ್ದೀವಿ ನಾವು ಲೊಕೇಶನ್ಗೆ.
ಇದರ ಎಡಿಟ್ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. Instagram account name Pooja Karthik Gowda ಅಂತ ಹೇಳ್ಬಿಟ್ಟು.
ಸೊ ಇವಾಗೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ವಿ. ಆನ್ the way ಹೋಗ್ಬೇಕಾದ್ರೆ ಇಲ್ಲಿ ಬಲೂನ್ ಅದೆಲ್ಲ ನೋಡ್ಬಿಟ್ಟು ಸರಿ ನನಗೂ ಬೇಕು ತಗೊಡು ಅಂತ ಅಂದ. ಸೊ ಇಲ್ಲಿ ತಗೋತಾ ಇದ್ದೀವಿ. ಹಾಗೆಯೇ ಹೋಗ್ಬೇಕಾದ್ರೆ ಪೂಜೆಗೆ ಹೂವು ಮತ್ತು ತುಳಸಿ ತಗೋತಾ ಇದ್ದೀನಿ. ಸೊ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಪೂಜೆ ಮಾಡಿದೆ. ಸೊ ಏನೊಂಥರ ತೃಪ್ತಿ ಆಯಿತು, ನೆಮ್ಮದಿ ಆಯಿತು ಪೂಜೆ ಮಾಡಿದ್ಮೇಲೆ. ಸೊ ನೈಟು ಯಾಕೋ ಪುಳಿಯೋಗರೆ ಗೊಜ್ಜಿತ್ತು, ಪುಳಿಯೋಗರೆ ತಿನ್ನೋಣ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ತಿಂತಾಯಿದ್ದೀನಿ. ಹಾಗೆಯೇ ಜೊತೆಗೆ ಹಪ್ಪಳ ಹಾಕ್ಕೊಂಡಿದ್ದೀನಿ. ವ್ಲಾಗ್ನ ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿಗೆ ದೋಸೆ ಹಾಕ್ತಾಯಿದ್ದೀನಿ.
ದೋಸೆ ಹಾಕ್ತೀಯಾ? ಹಾಂ, ಅಮ್ಮಂಗೆ ದೋಸೆ ಹಾಕ್ಕೊಡ್ತೀಯಾ? ಎಷ್ಟು ಹಾಕ್ತೀಯಾ? ಸ್ವಲ್ಪ. ಲವ್ you ಹೇಳು ಚರಿ, ಲವ್ you.
ತಿಂಡಿ ಆದ ತಕ್ಷಣ ಹಿಂದೆನೇ ನಾನು ಅಡುಗೆ ಮಾಡಿಬಿಡ್ತೇನೆ, ಯಾಕಂದರೆ ಚರಿ ಮಲ್ಕೊಬಿಟ್ರೆ ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಸಾಂಬಾರು ಮಾಡ್ತಾ ಮಾಡ್ತಾ ಟೀ ಕುಡ್ದಿಲ್ಲ, ಹಾಗೆ ಟೀ ಬಿಸಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆಲೂಗೆಡ್ಡೆ ಮತ್ತು ಕ್ಯಾರೆಟ್ ಬದನೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ.
ಹಲೋ ಫ್ರೆಂಡ್ಸ್, ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನೋಡಿದ್ರಲ್ಲ ನಿನ್ನೆ ಪ್ರಮೋಷನ್ ದಿನ ಹೇಗಿತ್ತು ಅಂತ. ಸೊ ಕರೆಕ್ಟಾಗಿ ನಿನ್ನೆ ಪ್ರಮೋಷನ್ ಆದಮೇಲೆ ಮನೆಗೆ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸೊ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿದೆ, ಫುಲ್ಲು ನೋಸೆಲ್ಲ ಬ್ಲಾಕ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗಲೂ ಅಷ್ಟೇ ವಾಯ್ಸೆಲ್ಲ ಒಂಥರ ಆಗಿಬಿಟ್ಟಿದೆ. ಸೊ ಇವತ್ತು ಆದರೆ ನಿನ್ನೆ ಸಾರಿ ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ, ಫುಲ್ ಜಾಸ್ತಿನೇ ಕೋಲ್ಡ್ ಆಗಿಬಿಟ್ಟಿದೆ. ಸೊ ನಿನ್ನೆ ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಒಂದೇ ದಿನಕ್ಕೆ ಎರಡು ಪ್ರಮೋಷನ್ ಇತ್ತು. ಒಂದು ಸಲೂನ್ ಪ್ರಮೋಷನ್ ಇತ್ತು, ಇನ್ನೊಂದು ಕ್ಲಾತ್ ಅಂದರೆ ಬಟ್ಟೆಗಳ ಶಾಪ್ದು ಇನ್ನೊಂದು ಪ್ರಮೋಷನ್ ಇತ್ತು. ಸೊ ಎರಡು ಪ್ರಮೋಷನ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಿಜವಾಗ್ಲೂ ಟಯರ್ಡ್ ಅಂತ ಅನ್ನಿಸ್ಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದೇ ದಿನ ಎರಡು ಇದ್ದಿದ್ದರಿಂದ ಹೇಗೋ ಮ್ಯಾನೇಜ್ ಮಾಡಿದ್ವಿ. ಸೊ ಸಲೂನ್ ಪ್ರಮೋಷನ್ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ಇನ್ನೊಂದು ಅದೇ ಶಾಪ್ಗೆ ಹೋಗಿದ್ವಿ, ಅಲ್ಲಿ ಪ್ರಮೋಷನ್ ಮುಗಿಸ್ಕೊಂಡು ಸೊ ಮನೆಗೆ ಬಂದು ನಿನ್ನೆ ಥರ್ಸ್ಡೇ ಆಗಿರೋದ್ರಿಂದ ಪೂಜೆ ನಾನು ಸಂಜೆ ಮಾಡಿದ್ದು. ಸೊ ಬೆಳಿಗ್ಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಹೋಗ್ಬಿಟ್ಟಿದ್ದೆ. ನಮ್ಮ ಅತ್ತೆ ಪೂಜೆ ಮಾಡಿಬಿಟ್ಟು ಹೋಗಿದ್ರು ಆಫೀಸ್ಗೆ. ಸೊ ಸಂಜೆ ಬಂದು ಬರೋಷ್ಟರಲ್ಲಿ 6:15 6:30 ಆಗಿತ್ತು. ಸೊ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆನ ಮಾಡಿದೆ. ಸೊ ನನ್ನ ಪೂಜೆ ರಾಯರಿಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಸೊ ಬೆಳಿಗ್ಗೆ ಅಂದರೆ ನೈಟು ನಾನು ಅಷ್ಟೊಂದೇನು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಪೂಜೆ ಮಾಡಿಬಿಟ್ಟು ಸೊ ಸಾಂಬಾರು ಮಾಡಿಟ್ಬಿಟ್ಟು ಹೋಗಿದ್ದೆ. ಬೆಳಗ್ಗೆ ಅಡುಗೆ ಎಲ್ಲ ಫುಲ್ ರೆಡಿ ಮಾಡಿದ್ದೆ. ಆಮೇಲೆ ಬಂದು ಊಟ ಮಾಡಿಬಿಟ್ಟು ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು ಆಮೇಲೆ ಫುಲ್ ರೆಸ್ಟ್ ಮಲ್ಕೊಂಬಿಟ್ವಿ. ನಿಜವಾಗ್ಲೂ ಎಷ್ಟು ಟಯರ್ಡ್ ಆಗಿತ್ತು ಅಂದರೆ ತುಂಬಾ ಟಯರ್ಡ್ ಆಗಿತ್ತು. ಸೊ ಮಲ್ಕೊಂಡ್ವಿ. ಸೊ ಮಾರ್ನಿಂಗ್ ಎದ್ದೆ. ಎದ್ದ ತಕ್ಷಣ ಆಮೇಲೆ ನಮ್ಮ ಅತ್ತೆ ಹೇಳಿದ್ರು, ನೋಡು ನಿನ್ನ ಪೂಜೆ ಇಷ್ಟ ಆಗಿದೆ, ರಾಘವೇಂದ್ರ ಸ್ವಾಮಿ ವರ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ನನಗಂತೂ ಫುಲ್ ಖುಷಿ ಆಯಿತು. ನಿನ್ನೆ ಏನೋ ಗೊತ್ತಿಲ್ಲ ನನಗೆ, ಅಷ್ಟು ಟಯರ್ಡ್ ಆಗಿದ್ರು ಕೂಡ ನಾನು ಬಂದು ಫಸ್ಟ್ ನನ್ನ ಪೂಜೆ ಅಲ್ಲಿಂದನೂ ಅನಿಸ್ತಾಯಿತ್ತು ನಾನು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಲೇಬೇಕು ಮಾಡಲೇಬೇಕು ಅಂತ. ಸೊ ಬಂದ ತಕ್ಷಣ ಅಷ್ಟು ಟಯರ್ಡ್ ಆಗಿದ್ರು ಕೂಡ ನಾನು ಪೂಜೆನ ಮಾಡಿದೆ. ಸೊ ರಾಯರಿಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇದೇ ರೀತಿ ರಾಯರನ್ನ ಜೊತೆ ಇರ್ತಾರೆ ಅಂತ ಅನ್ಕೋತೀನಿ. ಸೊ ಒಂಥರ ಏನೋ ಖುಷಿ ಆಗ್ತಾಯಿದೆ ನಿನ್ನೆಯಿಂದ. ಏನೋ ಒಂಥರ ಅಂದರೆ ವರ ಕೊಟ್ಟರು ಅಂದರೆ ನಾನು ಹೂವು ಮತ್ತು ತುಳಸಿ ಇದು ಹಾರ ಹಾಕಿದ್ದೆ. ಸೊ ಎರಡು ಕೊಟ್ಟಿದ್ದಾರೆ ಎಲ್ಲ ಕಡೆನೇ. ಸೊ ತುಂಬ ಖುಷಿ ಆಯಿತು ನನಗೆ. ಸೊ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬಂದಿದೆ. ಸೊ ಇದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡಿಕೊಂಡೆ. ಸೊ ಅದಾದಮೇಲೆ ಇವತ್ತು ಮಾರ್ನಿಂಗ್ ದೋಸೆ ಮಾಡಿದ್ವಿ ತಿಂಡಿಗೆ. ದೋಸೆ ಎಲ್ಲ ತಿಂಡಿ ತಿಂದ್ಕೊಂಡು ಆಮೇಲೆ ಅಡುಗೆ ಮಾಡಿಬಿಟ್ಟೆ. ನಾನು ಮಾರ್ನಿಂಗೇ ಅಡುಗೆ ಮಾಡಿಬಿಡ್ತೀನಿ, ಯಾಕಂದರೆ ಚರಿ ಆಮೇಲೆ ಮಲ್ಕೋಬೇಕು ಅಂತ ಹಠ ಇಟ್ಬಿಡ್ತಾನೆ, ಆಮೇಲೆ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ಮಾರ್ನಿಂಗ್ ತಿಂಡಿ ಆದ ತಕ್ಷಣ ನಾನು ಹಿಂದೆಯೇ ಅಡುಗೆ ಎಲ್ಲ ಮಾಡಿ ಇಟ್ಬಿಡ್ತೇನೆ. ಸೊ ಇವಾಗ ಅಡುಗೆ ಎಲ್ಲ ಮಾಡಿದ್ದೀನಿ, ಚರಿ ಮಲ್ಕೊಂಡಿದ್ದಾನೆ. ಅವ್ನು ಎದ್ದ ತಕ್ಷಣ ಅವ್ನಿಗೆ ಊಟ ಮಾಡಿಸಿ ನಾನು ಊಟ ಮಾಡಿಬಿಟ್ಟು ಆಮೇಲೆ ಮಾಮೂಲಿ ಏನು ಕೆಲಸ ಇದೆ ಅದು ಮಾಡ್ಕೋಬೇಕು. ಸೊ ಇವತ್ತು ಫ್ರೈಡೇ, ಬೆಳಗ್ಗೆನೇ ಎಲ್ಲ ಸ್ನಾನ ಆಗಿ ಪೂಜೆನೂ ಆಯಿತು. ಸಂಜೆ ನಾವು ಡೈಲಿ 2 ಟೈಮ್ ದೀಪ ಹಚ್ತೀವಿ. ಸೊ ಕಾರ್ತಿಕ ಆಗಿರೋದ್ರಿಂದ ಸಂಜೆನೂ ಕೂಡ ಹೊಸ್ಲಿಗೆ ದೀಪ ಹಚ್ತೀವಿ. ಡೈಲಿ ನಮ್ಮನೆ 2 ಟೈಮ್ ಕೂಡ ಪೂಜೆ ಇರುತ್ತೆ. ಮಾರ್ನಿಂಗ್ ನಾನು ಮಾಡೋಕ್ಕಾಗಿಲ್ಲ ಅಂದರೂ ನಮ್ಮ ಅತ್ತೆ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಆಫೀಸ್ಗೆ ಹೋಗ್ತಾರೆ. ನಂಗೆ ಮಾರ್ನಿಂಗ್ ಕೆಲಸ ಎಲ್ಲ ಏನಾದರೂ ಜಾಸ್ತಿ ಇದ್ದರೆ ನಾನು ಸಂಜೆ ಫ್ರೆಶ್ ಅಪ್ ಆಗಿಬಿಟ್ಟು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆ ದೀಪ ಹಚ್ತೀನಿ. ಸೊ ಇವಾಗ ಖುಷಿ ಆಗ್ತಾಯಿದೆ. ಸೊ ಒಂದೇ ದಿನದ 2 ಪ್ರಮೋಷನ್ ಇತ್ತು, ಅಂದರೆ ಫಸ್ಟ್ ಪ್ರಮೋಷನ್ನೇ ಒಂದು ದಿನಕ್ಕೆ 2 ಇತ್ತು. ಸೊ ಹೇಗಿತ್ತು ಅಂತ ಎಕ್ಸ್ಪೀರಿಯೆನ್ಸ್ ಹೇಳೋದಾದರೆ ಒಂಥರ ಚೆನ್ನಾಗಿತ್ತು, ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಎಲ್ಲೂ ನನಗೇನು ನರ್ವಸ್ ಆ ಥರ ಏನಾಗಲಿಲ್ಲ, ಹೋದೆ, ಚೆನ್ನಾಗಿತ್ತು. ಅಂದರೆ ಓನರು ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಸೊ ಎಲ್ಲ ಶೂಟ್ ಮಾಡ್ಕೊಂಡು ಬಂದಿದ್ದೀವಿ. ಆದಷ್ಟು ಬೇಗ ವೀಡಿಯೋ ಎಡಿಟ್ ಮಾಡಬೇಕು. ಸ್ವಲ್ಪ ಕೋಲ್ಡ್ ಜಾಸ್ತಿ ಇರೋದ್ರಿಂದ ವಾಯ್ಸ್ ಎಲ್ಲ ಚೇಂಜ್ ಇದೆ, ಅದಕ್ಕೋಸ್ಕರ ನಾನು ಏನು ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ವೀಡಿಯೋ ಎಡಿಟ್ ಮಾಡಿಲ್ಲ ಇನ್ನೂ. ಸೊ ವೀಡಿಯೋ ಎಡಿಟ್ ಮಾಡಿ ಆದಷ್ಟು ಬೇಗ ಪೋಸ್ಟ್ ಮಾಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ಇಷ್ಟೇ ಕೇಳೋದು, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಅಂತ. ಸೊ ಇದಿಷ್ಟು ಈ ವ್ಲಾಗ್. ಇನ್ನೇನು ಹೇಳೋದಿತ್ತು, ಇನ್ನೇನಿಲ್ಲ ಅಷ್ಟೇ. ಸೊ ಇನ್ಮೇಲೆ ಯೂಟ್ಯೂಬಲ್ಲೂ ಕೂಡ ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ವ್ಲಾಗ್ಗಳನ್ನ ಶೇರ್ ಮಾಡ್ತೀನಿ. ಸೊ ನನ್ನ ನೀವು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು, ನೇಮ್ ಸೇಮ್ ಇದೆ, Pooja Karthik Gowda ಅಂತ. ಸೊ ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. Thank you so much. Next ವೀಡಿಯೋದಲ್ಲಿ ಸಿಗ್ತೀನಿ.